ಹೈಕಮಾಂಡ್ ಎಲ್ಲನೂ ನಾವು ಗಮನಿಸ್ಲಕ್ಕ ನಾವು ನಮ್ಮ ಹೋರಾಟ ಬಿಟ್ಟಿದ್ದೀವಿ ಗುರುಗಿಲ್ಲ ನಾವು ರೈತರ ಸಲುವಾಗಿ ಜನರ ಸಲುವಾಗಿ ನಮ್ಮ ಮಠ ಮಂದಿರ ಸಲುವಾಗಿ ನಾವು ಹೋರಾಟ ಮಾಡಬೇಕು ನಾವೇನು ರಾಜ್ಯಾಧ್ಯಕ್ಷ ಆಗಬೇಕು ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕಂತ ಹೋರಾಟ ಮತ್ತು ಯಾವುದೇ ಕುಟುಂಬ ಇವ್ರದ್ದು ಹೋರಾಟ ಇವ್ರು ಯಾರೂ ಗಾಬರಿ ಆಗೋಂಥ ಬೇಕಾಗಿ ಆಗ್ತದೆ ನಾನು ನಿಮ್ಮ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿ ಸದಾ ನಂಗ್ ಹುಡುಗ ಕೆಲಸ ಇರೋದು ಈ ದೀಪ ಹಾರದವ್ರ ಬಗ್ಗೆ ಮಾತಾಡೋದು ನೀವೇ ಒಬ್ಬ ದೀಪ ಆರು ಒಂದು ಭಕ್ತ ಬೀಳುತ್ತಿದ್ದು ದೀಪೇ ಹಾರಿ ಹೋಗಿ ಅವುಗಳ ಬಗ್ಗೆ ನಾವು ಮಾತಾಡೋದು ನಮಗುಳುಗಳನ್ನು ನಾಗರ ಹಾವುಗಳಾಗಿ ಪ್ರಯತ್ನ ಮಾಡ್ತಾ ಆ ರೀತಿ ಪ್ರಯತ್ನ ನಾಗರ ಹಾವು ಎರೆಹುಳ ಎತ್ತನೆ ಸಂಬಂಧವಯ್ಯ ಸದಾನಂದ ನಿನಗೂ ನೀನು ಮಾತಾಡಿದ ಕುರ್ತಿಗೂ ನಿನ್ನ ನಾಲಿಗೆಗೂ ಎತ್ತನೆ ಸಂಬಂಧವಯ ಸದಾನವ ಇದು ಹೊಸ ಪುರುಲ ಸಂಗಮರು ವಾಣಿ ಅಂದು ಹೊಸವ ವಾಣಿ ಸರ್ ಈಗ ಹೈಕಮಾಂಡ್ ಈಗ ಏಳನೇ ತಾರೀಕು ಯಾವ ಮಾಡ್ತಾರೆ ಅಲ್ಲಿ ಹೊಂದಾಣಿಕೆ ಮಾಡ್ತಾರೆ ಹೇಗೆ ನೋಡ್ರಿ ನಾವು ಹೋರಾಟ ಭಾಳ ಒಕ್ಕ ನೋಡ್ರಿ ನಿನ್ನೆ ಬೆಂಗಳೂರಿನಲ್ಲಿ ಭಾರತೀಯ ನಗರದಲ್ಲಿ ಮುಸ್ಲಿಮರು ಒಂದು ಹುದ್ದೆ ಮಾಡ್ಯಾರ ಒಬ್ಬ ಮೊಸ್ಲಿ ಮಠ ಅಂತ ಮದುವೆ ಹೇಳ್ತಾನೆ ನಾವು ವಿಧಾನಸೌಧವನ್ನು ಆಕ್ರಮಿಸ್ತೀವಿ ನಾವು ನೀವು ಪಾರ್ಲಿಮೆಂಟ್ನ ಕುಟ್ಟಿದ್ರೆ ನಾವು ಓಡಿನಾಗೆ ಇರ್ತೀವಿ ಒಂದು ಪಾರ್ಲಿಮೆಂಟ್ ಬೈತಾ ಅವ್ರು ಹಡಕ್ಕೆ ಬರತಾರೆ ಪಾರ್ಲಿಮೆಂಟ್ ಇರುವಂಥ ಜನಪ್ರತಿನಿಧಿಗಳನ್ನು ಗಮನಿ ಮಾಡ್ತಾರೆ ಅವ್ರು ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ ಇಂಥ ಗಂಭೀರ ವಿಷಯವನ್ನು ನಾವು ತೊಗೊಂಡಿದ್ವಿ ಇದಕ್ಕೆಲ್ಲಾರದು ನಮ್ಮ ಗಾಂಬ ಇದೆ ಸಾವಿರಾರು ಜನ ಕಲ್ಬುರ್ಗಿ ಕಲಬುರಗಿಯಲ್ಲಿ ಬಿದರ್ನಲ್ಲಿ ಒಂದು ಕಟ್ನ ಊರಿಗೆ ಹೋಗಿದ್ದೀವಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕರ್ತರು ಕಳಿಸಿದ್ರಲ್ಲೊಬ್ಬರು ಹ್ಞೂ ನಮ್ಮ ಡಿಕ್ಕಾರು ಹೋಗ್ಲಿಕ್ಕೆ ಆ ಊರನ್ನ ಪ್ರವೇಶ ಮಾಡ್ತಾರೆ ಅಲ್ಲಿ ಊರಿಗೆ ಜನ ಹೊರಬಂದು ಸುಮಾರು ಮುನ್ನೂರು ಕಿಲೋಮೀಟ್ರ್ ದೂರ ಟೀಮ್ ನಮ್ಮ ಕಷ್ಟ ಸುಖ ಕೇಳಕ್ಕೆ ಬಂದಿದೆ ನೀವು ಒಂದೇ ಏನಾದ್ರು ಗದ್ದ ಮಾಡಿದ್ರೆ ನಿಮ್ಗೆ ಸರಿಯಾಗಿ ತಕ್ಕ ಶಾಸ್ತಿ ಮಾಡಿಕೊಂಡು ನಮಗೆ ನಮಗೆಲ್ಲೂ ಅಪಮಾನ ಆಗಿಲ್ಲ ನಮಗೆಲ್ಲೂ ಹಸಿ ಆಗಿರಲ್ಲ ಎಲ್ಲಿಯೂ ಅಪ್ಪಸ್ವರೆ ತೆಗೆದಿಲ್ಲ ಇಷ್ಟು ಮಾತು ಹೇಳ್ತೀನಿ ವ್ಯಾಪಕವಾದಂಥ ಬೆಂಬಲ ನಾಲ್ಕು ದಿವಸ ನಿನ್ನೆ ರಾಜ್ಯದ ಸಾವಿರ ಜನ ಇಲ್ಲ ಅಲ್ಲಿಯೂ ಸುಮಾರು ಇಪ್ಪತ್ತು ಸಾವಿರ ಎಕರೆ ಎಲ್ಲೂ ರೈಲ್ವೆ ಮಾಡಬೇಕು ರೈಲ್ವೆ ಪ್ರಾ ಏನು ಲೈನ್ ಹೊಸ ರೈಲ್ವೆ ಮಾಡಲಿಕ್ಕೆ ಏನು ಲ್ಯಾಂಡ್ ಎಕ್ವಿಸಿಷನ್ ಭಾರತೀಯ ರೈಲ್ವೆದವ್ರು ಮಾಡಲ್ಲ ಆ ರೈತರ ಹೊಲತೆಯನ್ನು ಪರಿಹಾರ ಕೊಡ್ಬೇಕಂತ ಭಾರತೀಯ ರೈಲ್ವೆದವರು ಚೆಕ್ ಬರ್ದಿತ್ತ ಈ ಒಕ್ಕದವ್ರಿ ಇದು ನಮ್ಮ ಆಸ್ತಿ ಅವ್ರು ಚೆಕ್ ಕೊಡಬೇಡಿ ನಮಗೆ ಕೊಡಬೇಕಂತ ಹೇಳ್ಬೋದು ಸುಮಾರು ನೂರ ಇಪ್ಪತ್ತು ಎಕರೆ ಕೊಡೋರು ಅದ ಅದ್ರಾಗ ಅರ್ಧ ಮುಸಲ್ಮಾನ ಅಲ್ಲ ಹಿಂದೂಗಳು ಅಷ್ಟೇ ಅಲ್ಲ ಮುಸಲ್ಮಾನದ್ದು ಜಮೀನು ಮುಸಲ್ಮಾನರು ನಾನು ನಾವು ಸಭೆಯಲ್ಲಿ ರಾಯಚೂರದಲ್ಲಿ ಸುಮಾರು ಒಂದು ಜನ ಮುಸ್ಲಿಮರು ನಮಗೆ ಮನೆ ಕೊಟ್ಟಾರ ಯಾವ ಚಟ್ನಿಯಲ್ಲಿ ಹೇಳಿದಾಗ ಬೇಗರ್ನಲ್ಲಿ ಅಲ್ಲಿಯೂ ಸುಮಾರು ಒಂದು ಎಂಟು ಒಂಬತ್ತು ನೂರ ಅರವತ್ತು ಎಕರೆ ಹೋಗ್ಯದ ಅದರ ಸುಮಾರು ಒಂದು ನೂರ ಐವತ್ತು ಎಕರೆ ಮುಸ್ಲಿಮ್ರಿಗೆ ಹೋಗ್ಯದ ಅವರು ಈ ಮಕ್ಕಳು ವಿರೋಧ ಮಾಡ್ತಾ ನಾವು ಹೋರಾಟ ಮಾಡೋಂಗ್ ಜನರ ಸಲಾಗಿ ರೈತರು ಸಲುವಾಗಿ ಮಠ ಮಂದಿರದ ಸಲುವಾಗಿ ನಾವು ಯಾವುದೇ ಬಿ ಜೆ ಪಿ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪನವ್ರು ಭ್ರಷ್ಟಾಚಾರದ ಭ್ರಷ್ಟಾಚಾರದವ್ರಿಗೆ ಹೋರಾಟ ಮಾಡ್ತಾ ಇಲ್ಲ ಮತ್ತು ನನ್ನ ಬಗ್ಗೆ ಹೇಳ ಕಾಂಗ್ರೆಸಿನ ನಾ ಇದಾತನ ಸರಾಮಯ್ಯ ಓದಿನ ನೋಡಿಲ್ಲ ವಿಧಾನಸಭೆಯಲ್ಲಿ ಏನು ಹೋಗಿ ಹೋಗ್ತೀನಿ ಅಟ್ಟೆ ಸಿದ್ದರಾಮಯ್ಯನ ಮನೆಗೆ ನಾ ಎಂದೂ ಕಾಲಿತ್ತಲ್ಲ ಡಿ ಕೆ ಶಿವಕುಮಾರ್ ಮನೆಗೆಂದು ಕಾಲಿತ್ತಿಲ್ಲ ನನ್ನ ಪರವಾಗಿ ಏನಾರು ಮಾಡಿದೆ ಅಂತೇಳಿ ಅಂದನು ಹೋಗಿ ಹಂಗಲ್ಲ ಹಾಕಿಲ್ಲ ನಾನು ಇವ್ರಿಗೆ ಅದೇನಾದರೂ ನನ್ನ ಬಗ್ಗೆ ಮಾತಾಡಲ್ಲ ಇವ್ರ ಬಳಿ ದಾಖಲೆ ಇದ್ದರೆ ಬಿಡುಗಡೆ ಮಾಡಿ ಇಲ್ಲಾಂದ್ರೆ ಸುಮ್ಮನೆ ಮುಖ ಮುಚ್ಚು ತುಂಬ ಒಳ್ಳೆಯದು ನೀವು ಎಲ್ಲರೂ ರಾತ್ರಿ ಹೋಗಿ ಬೈಕಾಕ್ತೀವಿ ಮಾಡಿಗೇ ಇಲ್ಲ ನೂರು ಹಗರಣಗಳು ಪ್ರಕರಣಗಳು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ನನಗೂ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಕೊಡ್ತಾರೆ ಮೂವತ್ತೊಂಬತ್ತು ಕೇಸಕ್ಕೆಲ್ಲ ನಾನು ಹೈಕೋರ್ಟ್ ನ್ಯಾಯಾಲಯದಲ್ಲಿ ನಾನು ನ್ಯಾಯ ಸಿಗ್ಲಕ್ಕೆ ಅದಕ್ಕೆ ನಾನು ಹೇಳ್ತೀನಿ ನಾನು ಬಗ್ಗೆ ಏನಾರು ಮಾತಾಡಿದ್ರೆ ಅರೆ ಮಾತಾಡಿ ನಾನು ಯಾರ ಬಗ್ಗೆನೂ ಮಾತಾಡೋದು ಸದಾನಂದ ಗೌಡ ಬಗ್ಗೆನೂ ಮಾತಾಡೋಲ್ಲ ಹುಡುಗಿದ್ರು ಫಾಲ್ತು ಆ ಬಂಕ್ಷನ್ ಬಗ್ಗೆ ಮಾತಾಡೋದು ಬಿ ಸಿ ಬಗ್ಗೆ ಮಾತಾಡೋದು ಇವರು ಸುಮಾರು ಅವರೇ ಮಾತಾಡೋದು ನಾವು ಅಕ್ಕಪ್ಪ ಮಾತ್ರ ನಾವು ಏನು ಏನೂ ಮಾತಾಡೋದಕ್ಕೆ ಹೇಳಿದ್ದಾರೆ ಕಾಂಗ್ರೆಸ್ ಅಲ್ಲಿ ಆಧುನಿಕ ಭಿನ್ನಮತಗಳಿದಾವೆಲ್ಲ ಆದ್ರೆ ಅವರು ಒಬ್ಬನ ಯಾರು ಮಾತಾಡೋದಿಲ್ಲ ಇಲ್ಲಿರೋದು ಜನ ಕೂಡ ಮಾತಾಡೋಂಗ್ ಜನ ಏನಂತ ಮಾತಾಡೋದು ಗೊತ್ತದ ಜನ ಜನ ಪ್ರಧಾನಮಂತ್ರಿಗಳು ಭ್ರಷ್ಟಾಚಾರ ನಮ್ಮ ಪಕ್ಷದ ನಡೀತಿಲ್ಲ ಅಂದ್ರೆ ಅದನ್ನು ತಗೊಳ್ ತಗೊಳ್ ತಗೋ ತಗೊಳಿಸ್ತಾರ ಎಲ್ಲಿ ಪ್ರಯಾಣ ವಂಶವಾದ ನಾವು ಇರೋದಿ ವಂಶವಾದ ಅಪ್ಪನೂ ಜಾನು ನಾವು ಬಹಳ ದುಡಿದಿವ ಆಗಡೆ ಅನುಭವಿಸಿದೀವಿ ನಾಲ್ಕು ಸಲ ಮುಖ್ಯಮಂತ್ರಿ ನಿಮ್ಮ ಒಬ್ಬ ಮಗ ಎಂ ಪಿ ಮಾಡ್ಯಾರ ನಿಮ್ಮ ಒಬ್ಬನೇ ರಾಜ್ಯ ಅಧ್ಯಕ್ಷ ಮಾಡಿ ಎಂ ಎಲ್ ಎ ಮಾಡ್ಯಾರ ಪಕ್ಷ ಇನ್ನೂ ನಾವು ದುಡ್ಡ್ದೀವಿ ನಾವು ಸೈಕಲ್ ಮೇಲೆ ನಾವು ಸೈಕಲ್ ಮ್ಯಾಗ ನಾವೇನು ಪರ್ಜೆಸ್ ಬೇರೆ ಅಡ್ಡಿ ಅಲ್ಲಿ ಅಧಿಕೃತವಾಗಿ ಪಕ್ಷದಿಂದ ಯಾವ ರೀತಿ ಪ್ರವಾಸ ಮಾಡೋದು ಮುಜುಗರ ಆಗುತ್ತೆ ಅನ್ನೋದು ಅವರು ಅವ್ರು ಯಾಕೆ ಹೋರಾಟ ಮಾಡಲಿಲ್ಲ ಅವ್ರು ಮಾಡಿದ್ರೆ ಪ್ರಶ್ನೆ ಬರ್ತಿದ್ದಿಲ್ಲ ನಮ್ಮ ಹೆಸರೇ ಹಾಕಿದ್ದಿಲ್ಲ ಒಂದು ಸ್ಟಾರ್ ಕ್ಯಾಂಪಿನ ನಾನು ಹಾಕಲಿಲ್ಲ ಉಪ ಚುನಾವಣೆ ತುಂಬ ಬೊಮ್ಮಾಯಿ ಅವರ ಒಂದು ಒಳ್ಳೆ ಸಂಬಂಧ ಇತ್ತು ನಾನು ಕರ್ತವ್ಯ ಮಾಡಿದ್ದೀನಿ ಇವತ್ತು ಸಿದ್ದಾಮಿಯಲ್ಲಿ ಮೂರು ಕೋಟಿ ರೂಪಾಯಿ ನಾನು ಖರ್ಚು ಮಾಡ್ಯಾರ ಕಾಂಗ್ರೆಸ್ ಮೂರು ಕೋಟಿಗಿಂತ ಹೆಚ್ಚು ಮಾಡಿದ್ದೀನಿ ಅಲ್ಲಿ ಹೇಳ್ತಾರೆ ಜನ ಹಿಂಗಾಯ್ತರಿಗೆ ಐದು ಸಾವಿರ ರೂಪಾಯಿ ಹೋಗಿ ಒಂದು ಓಟಿ ಕೊಟ್ಟವ್ ಕೊಡ್ತಾರೆ ಜನ ಹುಡುಗರು ಮತ್ತು ನಮ್ಮ ಅಲ್ಲಿಗೆ ಜನ ಮೂರು ಸಾವಿರ ರೂಪಾಯಿ ತರ್ತಾರೆ ಮುಸಲ್ಮಾನರು ಅವ್ರೇ ಜಾಗ ಜನಕ್ಕೆ ಅವ್ರಿಗೆ ಎರಡು ಸಾವಿರ ಇನ್ನು ಓಟ ಹಿಂಗೆ ರೊಕ್ಕ ಹೆಂಚ ಹೆಂಚೋರು ಆ ಚಿಕ್ಕ ಬರೀ ಚಿಕ್ಕಂಗೇ ಉದಾಹರಣೆ ಆದ್ರೆ ಬೊಮ್ಮಾಯಿ ಮಾಡಿದ ಕೆಲಸ ನಾನು ಹೊತ್ತ ಮೂರು ನೋಡೀನಿ ವರ್ಷದ ದುರ್ದೈವ ಬೊಮ್ಮಾಯಿಯವರು ಸೋಲ್ಸ್ಬಾರ್ದು ಜನ ಎಲ್ಲ ಹೊಲಗಳಿಗೆ ಸೆರೀತಾರ ಎಲ್ಲ ಊರಿಗೆ ಓಟ್ ಮಾಡ್ಯಾರ ಸುಮಾರು ಹದಿಮೂರು ಸಾವಿರ ಮನೆ ಮಾಡ್ಯಾರು ಇವತ್ತು ಜನ ಮತದಾರರು ಒಮ್ಮೆ ಏನೇನೋ ತಪ್ಪು ಏನಂತಾರೆ ಆದ್ರೆ ಈ ಮೂರು ಚುನಾವಣೆ ನಾವು ಗೆದ್ದೀವಿ ಅಂತ ಹೇಳಿ ಮುಂದಿನ ಕಾಂಗ್ರೆಸ್ ಬರ್ತೈತೆ ಮೂರ್ ಥರೇ ಯಾರು ಹೆಂಗ ಮಹಾರಾಷ್ಟ್ರದ ಕಿತ್ಕೊಂಡು ಹೋಗತ್ತಲ್ಲ ಈಗ ಎಲ್ಲ ಪಾಂಚಿಗೆ ಹೋಗ್ತೀವಿ ಕರ್ನಾಟಕದ ಒಂದು ಹೇನಾಯವಾಗಿ ಮುಂದಿನ ಕಾಂಗ್ರೆಸ್ ಪಕ್ಷವ ಬಿಸಿ ಬಿಜೆಪಿ ಪ್ರಧಾನ ಕಾರ್ಯದರ್ಶನ ಬಕ್ಕಗಳ ತರ ಅಲ್ಲಿಂತ ತಮಿಳು ಜನ ದೂರ ಕೊಡ್ತಾರೆ ಕೋಮಿತಿ ಏನು ಸೇರಿ ಆ ಹೇಳಿ ಸ್ವಾಗತ ಮಾಡಿದ ನಿನ್ನ ದೂರ ಕೊಡ್ಲಿ भ्रष्टाचारದ ಆರೋಪನ ಮೇಲೆ ಇತ್ರ ಅದ್ರ ದೂರ ಕೊಡ್ಲಿ ಸಿದ್ರಾಮಯಾ ಮಕ್ಕು ಡಿ ಕೆ ಸುಕುಮಾರ್ ರಾತ್ರಿ ಮಿನಿಗೆ ಹೋಗಿ ಕೈಕಲೇಡೆನೆ ಕೆಲಸ ಮಾಡಿದ್ರ ಅದ್ರ ದೂರ ಕೊಡಿ ಅವರಕೆ ನಿಜವಾಗಿ ಔರ ಫಲ ನೀತಿಕ ತಂತ್ರ ಆಗಾಗ ರೋರಾಟ ಮಾಡಕತ್ತಿ ವಿಧಾನಸಭದಗ ಒಪ್ಪ ರಾಜ್ಯಾಧ್ಯಕ್ಷ ಕೆ ಶಿವಕುಮಾರ್ ಸೇ ಇಪ್ಪತ್ತು ಪತ್ರ ಬರ್ತೈ ಮಾಡ್ತೀವಿ ಅಂತ ನಮ್ಮಂದೇ ವಿಡಿಯೋದಿದೆ ನಾನು ಬಗ್ಗೆ ಹೇಳ್ತಾರೆ ನಾವು ಪ್ರಿನ್ಸಿಪಾಟ್ ಹೋಗಿ ನಾವು ಕಾಂಗ್ರೆಸ್ನವರ ಕೂಡ ಅಂತ ಹೇಳಿ ಅಂತ ಹಲವೇ ಕೆಲಸ ನಾವು ಮಾಡುವುದಿಲ್ಲ ದ್ರೋಹ ಮಾಡುವುದಿಲ್ಲ ಪ್ರಧಾನ ಯಡಿಯೂರಪ್ಪನವ್ರು ಮಾತೇ ತಾಯಿಗೆ ನಾವು ದ್ರೋಹ ಮಾಡೋರಲ್ಲ ಅವತ್ತ ಪ್ರಧಾನ ಕಾರ್ಯಕ್ರಮ ಈ ವಿಚಾರ ಬಿಚ್ಚಿಡ್ಬೇಕು ನೋಡಿ ನೀವು ಅಲ್ಲಿ ಮಾತಾ ಅಲ್ಲಿ ಅವರು ಭಾಳ ಒಳ್ಳೇದಾಯ್ತು ನನಗೂ ನೀನೆ ದಿಲ್ಲಿ ಇದೇನು ಕೂಡ ತಕ್ಷಣ ಇವತ್ತು ಹೊರಟು ಬರ್ತೀರಿ ನಾನೇ ಬರ್ಬೇಕು ನನ್ನ ಟೀಮ್ ಇದೆ ನಮ್ಮ ಟೀಮ್ ಮಾಡಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ ನಾವು ಹೇಳ್ತೇವೆ ಏನು ನಡೆದಷ್ಟೇ ನಾನು ನಾನು ಯತ್ನೋ ಒಬ್ಬರು ಕರ್ಗು ಸಮಾರಂಭ ಮಾಡಿ ನನಗೇನೋ ಬದಲಿಸಿದ್ರು ಅನುಭವಿಸುವಂತೆ ಏನಾರು ನೀವು ತಿಳ್ಕೊಂಡಿದ್ರೆ ಎದುಕು ಹೆದರುವುದಿಲ್ಲ ಕ್ಷಮಾಪಣೆ ಕೇಳುವುದಿಲ್ಲ ನಾ ಇಲ್ಲಿಯವರೆಗೆ ಮಾತಾಡಿದ್ರೂ ಒಂದು ಸಂಸದರು ಅಪಸ್ ಸರ್ಕಾರ ರಾಷ್ಟ್ರೀಯ ಅಧ್ಯಕ್ಷರ ಡಿಸೆಂಬರ್ ಅಲ್ಲಿ ಬದಲಾವಣೆ ಅದು ಆಗುತ್ತೆ ರಾಷ್ಟ್ರೀಯ ಅಧ್ಯಕ್ಷ ಬದಲಾವಣೆ ಅಂದರೆ ಅವರು ೀಯ ಪ್ರಾಮಾಣಿಕ ಯಾವುದೇ ಒಂದು ವ್ಯಕ್ತಿಗೆ ಬಲಿಯಾಗದೇ ಇರುವಂತ ರಾಷ್ಟ್ರೀಯ ಅಧ್ಯಕ್ಷರಾಗ ನಾವು ಮೊನ್ನೆ ಪ್ರಧಾನಮಂತ್ರಿಗಳ ಇಷ್ಟ ಹೇಳ್ತೀನಿ ಈ ವಂಶವಾದ ಭ್ರಷ್ಟಾಚಾರದ ರಾಜಕಾರಣಿಗಳನ್ನು ಯಾವುದೇ ರಾಜ್ಯದಲ್ಲಿ ಕಿತ್ತೋಗಿಬಹುದು ಒಂದಾಗೆ ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ರಾಜ್ಯದ ಬದಲಾವಣೆ ಆಗುತ್ತೆ ಅವರ ಆತ್ಮಹತ್ಯೆ ಆತ್ಮಕ್ಕಿದ್ರೆ ನಮ್ಗೆ ಏನು ಮಾಡೋದು

ಅದ್ರಾಗ ಪಂಚಮಾದಿ ಅಂತೆಲ್ಲ ಹಾಕಿ ಮರಾಠಿಂಗ್ ಓಟಿ ನೀವು ಯಾಕೆ ಮಾಡ್ತೀವಿ ಕೇಂದ್ರದ ಸರ್ಕಾರದಲ್ಲಿ ಈಗ ಒಂದು ಓಟಿಸಿ ಸೇರಿಸ್ತಕ್ಕಂಥದ್ದು ಭೇಟಿಗಳಿಗೆಲ್ಲ ಎಷ್ಟು ಸಿಗದಾರ್ ಹೋಗಲಿ ಜೀವ ಹೋಗಲಿ ನನ್ನ ಸಮುದಾಯ ಸಲಹೆಯಲ್ಲಿ ಹುಟ್ಟರು ಹೋರಾಟ ಯಾವ ನ್ಯಾಯ ಸಿಕ್ಕವಯವ ಲಕ್ಷ ನಾ ಹೆಂಗ ಮಾತಾಡೋದೇ ಕಾಂಗ್ರೆಸ್ನವ್ರು ಅಯೋಗ್ಯರದ್ದು ಒಬ್ಬರು ತೆಗೀಲಕ್ಕೆ ಅಥವಾ ಬಾಯಿ ಕತ್ತ ನಾಯವ್ರ ಬಾಣ ಬಾಯಿ ಮಾಡ್ತೀನಿ ನಾನು ಧನ ಚಂದ ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ ಒಬ್ಬ ವಿರುದ್ಧ ಅಲ್ಲಿ ಮಾತಾಡ್ತೀನಿ ಈ ಸಮುದಾಯಗಳಿಗೆ ಮೀಸಲಾತಿ ಮಾತಾಡ್ತೀನಿ ಏನೇನಾವಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಠಣಗಳೆಲ್ಲ ಮಾಡ್ತಾರೆ ಯಾವ ಮಗ ಅಂತ ಹೋಗೋದು ಅವನ ಹರಿಯರ್ ಸ್ವಾಮಿನ ಹೊಡೆತ ಹೊಡೆಯುತ್ತೆ ಯಾವ ಮಗ ಬೇಡ ಅಲ್ಲಿ ಸ್ವಾಮಿ ಖಾಲಿ ಕೊಡ್ತಾನು ನೋತ್ತೆ